ನಾನು ಮತ್ತೆ ಅಕ್ಕ ಇಬ್ರುನು ಸ್ವಲ್ಪ ಒಂದು ನಮ್ಮ ಭಾಷೆನಲ್ಲಿ ನಾವು ಅಟ್ಲಿಕಾಯಿ ಅಂತ ಹೇಳ್ತೀವಿ.
ಬೇಕಂತಿಲ್ಲ, ಅಂದ್ರೆ ಬೇಕು ಅಂತ.
ಕೆಲವರು ಪಾಸಿಟಿವ್ ಆಗಿ ತಗೊಳ್ತಾರೆ, ಕೆಲವರು ನೆಗೆಟಿವ್ ಆಗಿ. ಈ ತರ ಮಾಡೋದ್ರಿಂದ ಹುಣಸೆ ಹಣ್ಣಿಗೆ ಹುಳ ಏನು ಆಗೋದಿಲ್ಲ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಭಾನುವಾರ, ಗಂಟೆ ಸುಮಾರು 10 ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಭಾನುವಾರ ಅಂತಂದ್ರೆ ನನ್ಗೇನೋ ಒಂಥರ ಸ್ವಲ್ಪ ಆಳ್ಶಿತನ ಅಂತಾನೆ ಹೇಳ್ಬೋದು. ನಮ್ಮನೆಯವರು ಗ್ರಾಸರೀಸ್ ಎಲ್ಲ ಲೀಸ್ಟ್ ಮಾಡ್ತಾ ಕುತ್ಕೊಂಡಿದ್ರು. ನಾನು ಹೇಳ್ತಾ ಇದ್ದೆ, ಸ್ವಲ್ಪ ಗ್ರಾಸರೀಸ್ ಎಲ್ಲ ಬೇಕಾಗಿತ್ತು, ಹಾಗೆ ತಂದ್ಕೊಟ್ಟು ಅವ್ರು ಹೊರಟ್ರು, ಶಾಪಿಗೆ ಹೊರಟ್ರು. ನಾನಿಲ್ಲಿ ಗ್ರಾಸರೀಸ್ ಎಲ್ಲ ತೆಗೆದು ಜೋಡಿಸ್ಕೊಳ್ತಾ ಇದ್ದೆ. 1 kg ಹುಣಸೆ ಹಣ್ಣು ಕೂಡ ಬರ್ದಿದ್ದೆ ಇವತ್ತು. 1 kg ಹುಣಸೆ ಹಣ್ಣಿಗೆ 160 ರೂಪಾಯಿ ಹಾಕಿದ್ದಾರೆ. ಹಾಗೆ ಧನಿಯಾ ಬೀಜ, ಜೀರಿಗೆ, ತೊಗರಿಬೇಳೆ, ಉದ್ದಿನಬೇಳೆ, ಆಯಿಲು, ದೇವ್ರ ಪೂಜೆಗೆ ಊದ್ಬತ್ತಿ ಇಂಥದ್ದೆಲ್ಲ ಬರ್ತಿದ್ದೆ. ಇದಿಷ್ಟೇ ಇಷ್ಟು ಸಾಮಗ್ರಿಗೆ 1340 ರೂಪಾಯಿ ಆಯ್ತು. ಅಕ್ಕಿ ಚೀಲ ಕೂಡ ಖಾಲಿ ಆಗಿದೆ, ನಾಳೆ ತರ್ತೀನಿ ಅಂತ ಹೇಳಿದ್ರು. ಅಂದ್ರೆ ಇತ್ತು ಅಕ್ಕಿ, ಫುಲ್ ಏನ್ ಖಾಲಿ ಆಗ್ಲಿಲ್ಲ, ಹಾಗಾಗಿ ನಾಳೆ ತಂದ್ಕೊಡ್ತೀನಿ ಅಕ್ಕಿ ಚೀಲ ಅಂತ ಹೇಳಿದ್ರು. ಇವಾಗ ನಾನು ಎಲ್ಲಾನು ಡಬ್ಬಕ್ ಹಾಕ್ಬಿಟ್ಟು ಜೋಡ್ಸ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನ ಬಿಸ್ಲಿಗೆ ಒಣಗಿಸ್ಕೊಳ್ಬೇಕು, ನಾಳೆ ಒಣಗಿಸ್ಕೊಂಡ್ರೆ ಆಯ್ತು ಅಂತ ಹುಣಸೆ ಹಣ್ಣು ಕೂಡ ಹಾಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಾಮಗ್ರಿ ಎಲ್ಲ ಇರತ್ತಲ್ವಾ, ಅಂಥದ್ದೆಲ್ಲ ತರ್ಸೋದಕ್ ಹೋಗ್ಲಿಲ್ಲ ನಾನು, ಇಲ್ದೇ ಇರೋದ್ ಮಾತ್ರ. ನಾನು ಮತ್ತೆ ಅಕ್ಕ ಇಬ್ರುನು ಸ್ವಲ್ಪ ಮೆಣಸೆಲ್ಲ ಒಣಗಿಸ್ತಾ ಇದ್ವಿ ಇಲ್ಲಿ. ಕಳೆದ ವ್ಲಾಗ್ ನೋಡ್ಬಿಟ್ಟು ವ್ಯೂವರ್ಸ್ ಕೇಳಿದ್ರು ನನ್ಗೆ, ಮೆಣಸಿಗೆ ಎಷ್ಟ್ ಕೊಟ್ರಿ ವಿದ್ಯಾ ಅಂತ. ಅಂದ್ರೆ ಮೆಣಸಿನ ಕ್ವಾಲಿಟಿ ಮೇಲೆ ರೇಟ್ ಇತ್ತು. ಚೆನ್ನಾಗಿರೋ ಮೆಣಸಾದ್ರೆ 400, 500, 600 ಈ ತರ ರೇಂಜ್ ಅಲ್ಲಿ ಇತ್ತು. ಇನ್ನ ಸ್ವಲ್ಪ ಕಡಿಮೆದು 350, 300ಗಿತ್ತು. ಹಾಗೇನೆ 250ಗೂ ಕೂಡ ಇತ್ತು. ಮೆಣಸಿನ ಕ್ವಾಲಿಟಿ ಮೇಲೆ ಹೋಗತ್ತೆ ಸ್ನೇಹಿತರೆ, ಅಂದ್ರೆ ಇಷ್ಟೇ ರೇಟು ಅಂತ ಹೇಳೋದಕ್ಕಾಗೋದಿಲ್ಲ, ಹಾಗಾಗಿ ನಾನು ಹೇಳ್ತಾ ಇರೋದು. ಅಕ್ಕ ತಂಗಿ ಇಬ್ರುನು ಇಲ್ಲಿ ರಾಘವೇಂದ್ರನ್ ಮನೆ ಮೇಲ್ಗಡೆ ಇದೀವಿ. ಮೆಣಸನ್ನ ಇಲ್ಲಿ ಒಣ ಹಾಕ್ತಾ ಇದೀವಿ. ಇಲ್ಲಿ ತುಂಬಾ ಚಂದ ಬಿಸಿಲು ಬರತ್ತೆ, ಒಣ್ಕೊಳತ್ತೆ ಅಂತ. ಮತ್ತೆ ಕೆಳಗಡೆ ಎಲ್ಲ ಮೆಣಸನ್ನ ಹಾಕಿದ್ರೆ, ಮನೆ ಅಂಗಳದಲ್ಲೆಲ್ಲ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಬಿಸಿಲು ಬರೋದಿಲ್ಲ, ಹಾಗೆ ದನ ಬಂದು ತಿನ್ಕೊಂಡ್ ಹೊರಟೋಗುತ್ತೆ. ಇದ್ ಬಂದು ನಮ್ಮ ಭಾಷೆನಲ್ಲಿ ನಾವು ಅಟ್ಲಿಕಾಯಿ ಅಂತ ಹೇಳ್ತೀವಿ, ಅಂಟವಾಳಕಾಯಿ ಅಂತಾನೂ ಕೂಡ ಕರೀತಾರೆ ಇದಕ್ಕೆ. ತುಂಬಾ ಚಂದ ನೊರೆ ಆಗತ್ತೆ. ರಾಘವೇಂದ್ರನ್ ಮನೆ ಮೇಲ್ಗಡೆ ಹತ್ತಿದ್ವಿ ಅಲ್ವಾ ನಾವು, ಅಲ್ಲಿ ಮರ ಇದೆ, ಅದನ್ನ ತೆಕ್ಕೊಂಡ್ ಬಂದಿದೀವಿ. ನಾಳೆ ಬೆಡ್ಶೀಟ್ ವಾಶ್ ಮಾಡುವಾಗ ಹಾಕ್ಬೇಕದನ್ನ. ಮಧ್ಯಾಹ್ನ ಊಟಕ್ಕೆ ಇವತ್ತು ಬಂಗಡೆ ಮೀನ್ ಸಾರ್ ಮಾಡಿದ್ದೆ. ಟೇಸ್ಟಿ ಆಗಿತ್ತು ಇವತ್ತು ಮೀನ್ ಸಾರು. 50 ರೂಪಾಯಿಗೆ 4 ಬಂಗಡೆ ಮೀನಾಗಿತ್ತು, ಸ್ವಲ್ಪ ಸಣ್ಣ ಸೈಜ್ ಆಗಿತ್ತು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಸೋಮವಾರ, ಗಂಟೆ ಸುಮಾರು 9:45. ನಿನ್ನೆ ಏನು ವ್ಲಾಗೇ ಮಾಡಲಿಲ್ಲ ನಾವು. ಇವತ್ತು ಹೊರಗಡೆ ಹೊರಟಿದೀವಿ. Matching matching ಸ್ವಲ್ಪ ಕೆಲ್ಸದ ಮೇಲೆ ಆಚೆ ಹೋಗ್ತಾ ಇರೋದು. ತಿಂಡಿ ಎಲ್ಲ ಮುಗಿಸಿ ಮನೆ ಬಿಟ್ಟಿದೀವಿ. ಇವತ್ತು ತಿಂಡಿ ಏನ್ ಮಾಡ್ಲಿಲ್ಲ, ಖಾಲಿ ಟೀ.
ಹ್ಮ್.
ಪ್ರತಿದಿನ ದೋಸೆ ಅದೆಲ್ಲ ತಿಂದು ನನ್ಗೂನು ಬೇಜಾರ್ ಬಂದಿತ್ತು, ಹಾಗಾಗಿ.
ಇವತ್ತು ಹೋಟೆಲ್ ಊಟ ಮಾಡೋ ಪ್ಲ್ಯಾನಲ್ಲಿ ಇದ್ದಲ್ಲ, ಹೋಟೆಲ್ ತಿಂಡಿ
ಹೋಟೆಲ್ ತಿಂಡಿ ಬೇಕಂತೇನಿಲ್ಲ ರೀ,
ಬೇಡ,
ಬೇಕಂತಿಲ್ಲ,
ಬೇಕಂತಿಲ್ಲ ಅಂದ್ರೆ ಬೇಕು ಅಂತ ಅಲ್ಲ, ಹಾಗೇನಿಲ್ಲ ಅಂದ್ರೆ ಹಾಗೆ ಇದೆ ಅಂತ.
ಹಂಗೇನಿಲ್ಲ, ಬೇಕಂತಿಲ್ಲ. ಬಂದಿದ್ದ ಕೆಲಸ ಮುಗಿಸಿ ಮನೆ ಕಡೆ ಹೊರಡ್ಬೇಕು ಅಲ್ಲ.
ಹ್ಮ್.
ಚಿಕ್ಕ ಕೆಲ್ಸದ ಮೇಲೆ ಆಚೆ ಹೋಗಿದ್ದಾಗಿತ್ತು. ಕೆಲ್ಸ ಮುಗಿಸ್ಕೊಂಡು ಹಾಗೆ ಬಂದ್ವಿ. ಪೆಟ್ರೋಲ್ ಬಂಕ್ ಹತ್ರ ಇದೀವಿ. ನಮ್ಮನೆಯವ್ರ ಗಾಡಿಗೆ ಏರ್ ಬೇಕಾಗಿತ್ತು, ಟೈರ್ಗೆ ಏರ್ ಬೇಕಾಗಿತ್ತು. ಹಾಗಾಗಿ ಹಾಗೆ ಬೆಳಿಗ್ಗೆ ನಾನು ಖಾಲಿ ಟೀ ಕುಡ್ದಿದ್ದೆ. ಹಾಗಾಗಿ ನಮ್ಮನೆಯವರು ಕಾಮತ್ ಹೋಟೆಲ್ ಅಲ್ಲಿ ಬನ್ಸ್ ಅನ್ನ ಕೊಡ್ಸಿದ್ದಾರೆ. ನೀವು ಮತ್ತೆ ಕೇಳ್ತೀರಿ ಅಂದ್ರೆ ಎಲ್ಲಿ ಹೋಗಿದ್ರಿ ವಿದ್ಯಾ ಅಂತ. ಅವತ್ತು ಕೂಡ ನಾನು ಪೋಸ್ಟ್ ಆಫೀಸ್ಗೆ ಹೋದಾಗ ನೀವು ಹೋಗ್ತಾ ಇರ್ತೀರಿ ಅಲ್ವಾ, ಯಾಕೆ ಹೋಗ್ತೀರಿ ಹೇಳ್ಬಹುದಲ್ವಾ, ಸಜೆಷನ್ ಸಿಗತ್ತೆ ನಿಮ್ಗೆ ಅಂತ ಹೇಳ್ತಾ ಇದ್ರು. ನಾನು ಕೆಲವೊಂದು ಪರ್ಸನಲ್ ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ರೀಸನ್ ಇಷ್ಟೇನೆ, ಕೆಲವರು ಪಾಸಿಟಿವ್ ಆಗಿ ತಗೊಳ್ತಾರೆ, ಕೆಲವರು ನೆಗೆಟಿವ್ ಆಗಿ ತಗೊಳ್ತಾರೆ. ನೆಗೆಟಿವ್ ಆಗಿ ತಗೊಂಡು ನಮ್ಗೆ ಕಾಮೆಂಟ್ ಪಾಸ್ ಮಾಡಿದಾಗ ನಮ್ ಮನ್ಸಿಗೆ ನಮ್ಗೆ ಸ್ವಲ್ಪ ಬೇಜಾರಂತ ಅನ್ಸತ್ತಲ್ವಾ. ಹಾಗಾಗಿ ಒಂದಿಷ್ಟು ವಿಷಯಗಳನ್ನ ನಾನು ಹೇಳ್ಕೊಳ್ಳೋದಿಲ್ಲ ಅಷ್ಟೇನೆ ಸ್ನೇಹಿತರೆ, ಬಿಟ್ರೆ ಇನ್ನೇನು ಇಲ್ಲ. ಅಂದ್ರೆ ನಮ್ ಮನ್ಸಿಗೆ ನೋವಾಗುವಂತಹ ಮೆಸೇಜ್ ಪಾಸ್ ಮಾಡಿದಾಗ ನಮಗೂ ಕೂಡ ಒಂದಿನ ಬೇಕು ಅದ್ರಿಂದ ಆಚೆ ಬರೋದಕ್ಕೆ. ಅವೆಲ್ಲ ಬೇಕಾ ಅಂತ ನಾನು ಒಂದಿಷ್ಟು ವಿಚಾರಗಳನ್ನ ಹೇಳ್ಕೊಳ್ಳೋದಿಲ್ಲ ಕ್ಯಾಮ್ರಾ ಮುಂದೆ. ನಾವು ಕೂಡ ಎಲ್ಲರ ತರ ಒಂದು ಸುಂದರವಾದ ಜೀವನನ ಕಟ್ಕೊಳ್ಬೇಕು ಅಂತ ತುಂಬಾ ಆಸೆ ಪಡ್ತೀವಿ. ದೇವ್ರು ಯಾವಾಗ ಅದನ್ನೆಲ್ಲ ಈಡೇರಿಸ್ತಾರೋ ಗೊತ್ತಿಲ್ಲ. ಪಾರ್ಸೆಲ್ ತಂದಿದ್ದಲ್ವಾ ಬನ್ಸನ್ನ, ಕೆಳಗಡೆ ಅಕ್ಕಂಗೆ ಮತ್ತೆ ಅತ್ತೆಗೆ ಕೊಟ್ಬಿಟ್ ಬರೋಣ ಅಂತ ಹೋಗ್ತಾ ಇದ್ದೀನಿ. 2 ಪ್ಲೇಟ್ ತಂದಿದ್ದಾಗಿತ್ತು, ಒಂದ್ ಪ್ಲೇಟಿಗೆ 3 ಬನ್ಸ್ ಕೊಡ್ತಾರೆ. ನಮ್ಮನೆಯವರು ತಿಂತಾ ಕುತ್ಕೊಂಡಿದ್ರು, ಸಾಂಬಾರು ಚಟ್ನಿ ಎಲ್ಲ ಕೊಟ್ಟಿದ್ರು. ನನ್ಗೆ ಬನ್ಸ್ ಜೊತೆ ಸಾಂಬಾರ್ ಹಾಕೊಂಡ್ ತಿನ್ನೋದು ಅಂತಂದ್ರೆ ತುಂಬಾ ಇಷ್ಟ. ನಾನ್ ಸಾಂಬಾರ್ ಹಾಕೊಂಡ್ ತಿಂದೆ, ನಮ್ಮನೆಯವರು ಚಟ್ನಿ ಹಾಕೊಂಡ್ ತಿಂದ್ರು. ಕೆಳಗಡೆ ಕೂಡ ಸಾಂಬಾರ್ ಕೊಟ್ಟಿದ್ದೆ, ಅಕ್ಕ ಚಟ್ನಿ ಬೇಡ ಅಂತ ಹೇಳಿದ್ರು. ಹಾಗಾಗಿ ತಿಂದಿದ್ದಾಯ್ತು. ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆ ಮಧ್ಯಾಹ್ನ ಊಟಕ್ಕೆ ನಾನು ನುಗ್ಗೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ದೆ. ಚೆನ್ನಾಗಾಗಿತ್ತು. ಇವತ್ತು ತುಂಬಾ ಅರ್ಜೆಂಟಲ್ಲಿ ಅಡ್ಗೆ ಮಾಡಿದ್ದೆ, ಆದ್ರೂನು ಕೂಡ ಚೆನ್ನಾಗಾಗಿತ್ತು. ಮಿಕ್ಸಿನಲ್ಲೇ ಮಸಾಲೆ ರುಬ್ಬಿಟ್ ಮಾಡಿದ್ದೆ, ಮತ್ತೆ ಗ್ರೈಂಡರ್ಗೆಲ್ಲ ಹಾಕುವಷ್ಟು ಸಮಯ ಇಲ್ಲ ಅಂತ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಾನು ಹುಣಸೆ ಹಣ್ಣಿಗೆ ಉಪ್ಪು ಹಾಕ್ಬಿಟ್ಟು ಈ ತರ ಉಂಡೆ ಕಟ್ಟಿಡ್ತಾ ಇದ್ದೀನಿ. ಹುಣಸೆ ಹಣ್ಣನ್ನ ಬಿಸ್ಲಿಗೆ ಒಣಗಿಸಿದ್ದೆ ಇವತ್ತಿನ ದಿನ.
ರಾಘವೇಂದ್ರನ್ ಮನೆ ಮೇಲ್ಗಡೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು, ಸ್ವಲ್ಪ ಬೀರಿದ್ದೆ ಅಷ್ಟೇನೆ, ಫುಲ್ ಒಮ್ಮೆಲೆ ಸ್ವಲ್ಪ ಉಪ್ಪು ಬೀರ್ಬಿಟ್ಟು ಈ ತರ ಉಂಡೆ ಕಟ್ಬಿಟ್ಟು ಒಂದು ಡಬ್ಬಕ್ ಹಾಕಿ ಇಡ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಹುಣಸೆ ಹಣ್ಣಿಗೆ ಹುಳ ಏನು ಆಗೋದಿಲ್ಲ. ಹಾಗೆ ತುಂಬಾ ತಿಂಗಳುಗಳ ಕಾಲ ಇಡ್ಬೋದು. ತಿಂಗಳಲ್ಲ, ಕೆಲವರು ವರ್ಷ 2 ವರ್ಷ ಎಲ್ಲ ಇಟ್ಕೊಳ್ತಾರೆ. ನಮ್ಮನೆಯವರು ಟೀ ಮುಗಿಸ್ಕೊಂಡು ಸ್ವಲ್ಪ ಕೆಲವೊಂದಿಷ್ಟು ಪರ್ಸನಲ್ ಕೆಲ್ಸಗಳೆಲ್ಲ ಇತ್ತು, ಅದನ್ನೆಲ್ಲ ಮಾಡ್ಕೊಳ್ತಾ ಕುತ್ಕೊಂಡಿದ್ರು. ಪಾಪು ಬಂದಿದ್ದ ಸ್ಕೂಲಿಂದ, ಪಾಪುಗೆ ಮಾತಾಡಿಸ್ತಾ ಇದ್ದೆ, ಏನೇನೋ ಹೇಳ್ತಾ ಇದ್ದ, ಹಾಗಾಗಿ ಮ್ಯೂಟ್ ಮಾಡಿದೀನಿ. ಅವನಿಗೆ ಮನ್ಸಿದ್ರೆ ಅವತ್ತಿನ ದಿನ ಮೂಡಿದ್ರೆ ಚೆನ್ನಾಗ್ ಮಾತಾಡ್ತಾನೆ, ಹಾಯ್ ಎಲ್ಲ ಹೇಳ್ತಾನೆ, ಇಲ್ಲ ಅಂತಂದ್ರೆ ಹೇಳೋದಿಲ್ಲ ಸಾನು. ಇವಾಗ ಅವ್ರ ಚಿಕ್ಕಪ್ಪನ ಹತ್ರ ಹೇಳ್ತಾ ಇದ್ದ, ಚಿಕ್ಕಮ್ಮಂಗ್ ಬಿಡ್ಸು, ನೋಡ್ಕೊಂಡ್ ಬಿಡ್ಸು ಸಣ್ಣ ಪಾಪ ನೀನು ಅಂತ ಹೇಳ್ತಾ ಇದ್ದ. ಏನಾದ್ರೂ ಕೆಲ್ಸ ಮಾಡ್ತಾ ಇರ್ತಾನೆ ಅಂದ್ರೆ ಬರೆಯೋದು ಈ ತರ ಬಗ್ಗೆ ಅವನಿಗೆ ತುಂಬಾ ಇಂಟ್ರೆಸ್ಟು. ಆದ್ರೆ ಹೊರ್ಗಡೆ ಕರ್ಕೊಂಡ್ ಹೋದ್ರೆ ಮಾತ್ರ ಆಟಿಕೆ ಸಾಮಾನ್ ಕೊಡ್ಸ್ದೇನೆ ಮನೆಗ್ ಕರ್ಕೊಂಡ್ ಬರೋ ಹಾಗೆ ಇಲ್ಲ, ಬೇಕೇ ಬೇಕು ಹಠ ಮಾಡ್ತಾನೆ. ಆದ್ರೆ ಆಟಿಕೆ ಸಾಮಾನೆಲ್ಲ ತಗೊಂಡ್ ಆಡೋದಿಲ್ಲ. ಈ ತರ ಫ್ರೀ ಇದ್ದಾಗ ಅವನು ಡ್ರಾಯಿಂಗ್ ಮಾಡೋದು, ಇಲ್ಲ ಅಂತಂದ್ರೆ ಬರೆಯೋದು, ABCD ಬರೆಯೋದು, ಏನಾದ್ರೂ ಕೆಲ್ಸ ಮಾಡ್ತಾ ಇರ್ತಾನೆ, ಬರ್ಕೊಳ್ತಾ ಇರ್ತಾನೆ. ಅವನಿಗೆ ಅಂತಾನೆ ಒಂದಿಷ್ಟು ಪಟ್ಟಿನ ತಂದಿಟ್ಟಿದೀವಿ. ಅವನಿಗೇನಾದ್ರೂ ಮನ್ಸ್ ಬಂದಾಗ ಚಿತ್ರ ಬಿಡ್ಸೋದು, ಬರೆಯೋದೆಲ್ಲ ಮಾಡ್ತಾನೆ. ಅವನಿಗೆ ಯೂಸ್ ಆಗತ್ತೆ ಅಂತ ಪೆನ್ನು, ಪಟ್ಟಿ, ಪೆನ್ಸಿಲು, ರಬ್ಬರು ಇಂಥದ್ದೆಲ್ಲ ತಂದಿಟ್ಟಿದೀವಿ ಮೇಲ್ಗಡೆ. ಇವಾಗ ಡ್ರಾಯಿಂಗ್ ಬಿಡಿಸ್ತಾ ಇದ್ದಾನೆ. ನಾನು ನಗ್ತಾ ಇದ್ದೆ, ನನ್ನನ್ನ ಬಿಡಿಸ್ತಾ ಇದ್ದ, ಹಾಗಾಗಿ ನಗ್ತಾ ಇದ್ದೆ ನಾನು.
ಸಂಜೆ 5:45 ದೇವ್ರಿಗೆ ದೀಪ ಹಚ್ಬಿಟ್ಟು ಬಟ್ಟೆ ಎಲ್ಲ ತಂದು ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ನಮ್ಮ ಮನೆಯವರು ಶಾಪಿಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಟೀ ಎಲ್ಲ ಕುಡಿದು. ಇವತ್ತು ಸ್ವಲ್ಪ ಲೇಟ್ ಆಯ್ತು. ಏನು ಕೆಲಸ ಮಾಡ್ತಿದ್ರಿ ಹೇಳು?
ಅದು ಸ್ವಲ್ಪ ಪ್ರೈವೇಟ್, ಇಲ್ಲೆಲ್ಲ ಹೇಳುವಂಗಿಲ್ಲ. ಜಿಮೇಲಿಗೆ ಸಂಬಂಧಪಟ್ಟಿದ್ದು ಹ್ಞೂ.
ಕೆಲಸ ಮಾಡ್ತಾ ಬಾಯ್.
ಹ್ಞೂ.
ಇವಾಗ ನಾನೊಬ್ಳೇನೆ ಮನೆಯಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ತೀನಿ.
ಹ್ಞೂ.
ಬಾಯ್ ರೀ.
ಹ್ಞೂ.
ನಮ್ಮ ಮನೆಯವ್ರು ಹೊರಟರು. ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತೀನಿ. ಹಾಗೆ ವ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಸಂಜೆ ಸುಮಾರು 7 ಗಂಟೆ ಆಗ್ತಾ ಇತ್ತು. ಹೊರಗಡೆ ಲೈಟ್ ಆನ್ ಮಾಡೋಣ ಅಂತ ಹೋಗಿದ್ದೆ. ಪಾಪು ಕೂಡ ಬಂದು ಮತ್ತೆ ಕುತ್ಕೊಂಡಿದ್ದಾನೆ, ಬರ್ತಾ ಇರ್ತಾನೆ. ಆವತ್ತು ಸ್ಕೂಲಲ್ಲಿ ಫಂಕ್ಷನ್ ಆಗಿತ್ತಲ್ವಾ, ಆನ್ಯುವಲ್ ಡೇ ಆಗಿತ್ತಲ್ವಾ, ಡಾನ್ಸಿಂದೆಲ್ಲ ವಿಡಿಯೋ ತೋರ್ಸು ಚಿಕ್ಕಮ್ಮ ಅಂತ ಇದ್ದ. ಹಾಗೆ ನನ್ನನ್ ಮಾತ್ರ ತೋರ್ಸ್ಬೇಡ ಇವಾಗ ವಿಡಿಯೋನಲ್ಲಿ ಅಂತ ಹೇಳ್ತಾ ಇದ್ದ. ಇವಾಗ ಅವ್ರ ಮಮ್ಮಿ ಹತ್ರ ಏನೋ ಕೇಳೋದಕ್ ಹೋಗಿದ್ದಾನೆ.
ಹಾಗೆ ಕೇಳ್ಕೊಂಡು ಮತ್ತೆ ವಾಪಸ್ ಬರ್ತಾ ಇದ್ದಾನೆ. ಈ ಕ್ಲಿಪ್ಪಿಂಗ್ ಅನ್ನ ಅವನಿಗೆ ಗೊತ್ತಿಲ್ಲದೆ ಇದ್ದ ಹಾಗೆ ನಾನು ವಿಡಿಯೋ ಮಾಡಿರೋದು. ಹಾಗೆ ಆಟ ಆಡ್ಕೊಂಡು 7:20 ಸುಮಾರು ಪಾಪು ಕೆಳಗಡೆ ಹೋದ. ನಾನು ಟಿವಿ ಆನ್ ಮಾಡೋಣ ಅಂತ ಬಂದೆ. ಇತ್ತೀಚೆಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಟಿವಿ ಏನ್ ಪ್ರಾಬ್ಲಮ್ ಇಲ್ಲ, ಸೆಟಪ್ ಬಾಕ್ಸ್ ಅಂತ ಅನ್ಕೊಂಡಿದೀನಿ. ಟಿವಿ ಆನ್ ಮಾಡಿದ್ರೆ ಆನೇ ಆಗೋದಿಲ್ಲ, ತುಂಬಾ ಹೊತ್ತು ಸರ್ಕಸ್ ಮಾಡ್ಬೇಕು. ಅಂತೂ ಇಂತೂ ಟಿವಿ ಆನ್ ಮಾಡ್ಕೊಂಡು ನೋಡ್ತಾ ಕೂತಿದ್ದೀನಿ. ಸಂಜೆ ನನ್ಗೂ ಕೂಡ ಬೇಜಾರ್ ಬರುತ್ತಲ್ವಾ. ಸಂಜೆ ಸಾಮಾನ್ಯವಾಗಿ ಅಂದ್ರೆ ನಾನ್ ಫ್ರೀ ಇದ್ದಾಗ ಧಾರಾವಾಹಿ ನೋಡ್ಕೊಳ್ತೀನಿ. ವೀವರ್ಸ್ ಒಬ್ರು ನನ್ಗೆ ಕಳೆದ ವ್ಲಾಗ್ ಅಲ್ಲಿ ಕೇಳ್ತಾ ಇದ್ರು, ನೀವ್ ಹೇಗೆ ಇಷ್ಟು ಸಣ್ಣ ಇದ್ದೀರಿ, ಏನಾದ್ರೂ ಅಂದ್ರೆ ಟಿಪ್ಸ್ ಇದ್ರೆ ಶೇರ್ ಮಾಡಿ ಅಂತ. ನನ್ನನ್ ನೋಡ್ದವ್ರೆಲ್ಲ ಹೇಳ್ತಾರೆ ಚೆನ್ನಾಗ್ ತಿನ್ನಿ ದಪ್ಪಾಗಿ ಅಂತ. ನಿಮ್ಗ್ ಹಾಗ ಅನಿಸ್ತೋ ಏನೋ ಗೊತ್ತಿಲ್ಲ. ನನ್ಗೆ ನಾನ್ ತುಂಬಾ ಸಣ್ಣ ಇದ್ದೀನಿ ಅಂತೆಲ್ಲ ಫೀಲ್ ಆಗೋದಿಲ್ಲ. ಆರೋಗ್ಯವಾಗಿದ್ರೆ ಸಾಕು, ಅದೇನೆ ನಾನ್ ದೇವ್ರ ಹತ್ರ ಕೇಳ್ಕೊಳ್ಳೋದು. ಇದ್ ಬಂದು ಸೀತಾರಾಮ ಧಾರಾವಾಹಿ. ಇವತ್ತು ಸ್ವಲ್ಪ ಬೇಗನೆ ಊಟ ಆಗಿತ್ತು, ಹಾಗಾಗಿ ಈ ಧಾರಾವಾಹಿ ನೋಡ್ತಾ ಕೂತಿದ್ದೆ. ಸ್ವಲ್ಪ ಬೇಗನೆ ಊಟ ಆದಾಗ ಇದೊಂದ್ ಧಾರಾವಾಹಿ ನೋಡ್ತೀನಿ. ನನ್ಗೆ ಈ ಧಾರಾವಾಹಿ ಅಂತಂದ್ರೆ ತುಂಬಾ ಇಷ್ಟ. ಅದ್ರಲ್ಲಿ ಸಿಹಿ ಇದ್ದಾಳಲ್ವಾ, ಹಾಗಾಗಿ.
ರಾತ್ರಿ 10:05 ಊಟ ಎಲ್ಲ ಮುಗಿಸಿ ಕುತ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಊಟ ಆಗಿತ್ತು. 9:45ಗೆಲ್ಲ ಕಿಚನಿಂದ ಆಚೆ ಬಂದಿದ್ದೆ. ವಿಡಿಯೋ ಎಂಡ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ಹಾಗೆಯೇ ಆವತ್ತು ನಾನು ಮೆಹಂದಿ ಮತ್ತು ಇಂಡಿಗೋ ಪೌಡರ್ ಹಚ್ಚಿದ್ದೆ ಅಲ್ವಾ, ಒಂದು 15 ಡೇಸ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಒಂದು 15 ಡೇಸ್ ಬಿಟ್ಟು ಮತ್ತೆ ಹಚ್ಚಬೇಕಾಗಬಹುದು. ಅಂದರೆ ತಿಂಗಳಿಗೊಮ್ಮೆ ಹಚ್ಚಿದ್ರೆ ಸಾಕಾಗತ್ತೆ ಅಂತ ನನ್ನ ಅನಿಸಿಕೆ, ನನ್ಗೆ ಅನ್ನಿಸ್ತಾ ಇದೆ. ವಾರ ವಾರ ಹಚ್ಚಬೇಕು, 15 ದಿನಕ್ಕೊಮ್ಮೆ ಹಚ್ಚಬೇಕು ಅಂತ ಏನಿಲ್ಲ. ತಿಂಗಳಿಗೊಮ್ಮೆ ಹಚ್ಚಿದ್ರೆ ಸಾಕಾಗತ್ತೆ ಮೆಹಂದಿ ಮತ್ತು ಇಂಡಿಗೋ ಪೌಡರ್. ಅಂದರೆ ಒಂದಿನ ಮೆಹಂದಿ, ಒಂದಿನ ಇಂಡಿಗೋ ಪೌಡರ್. ನಾನು ಡೀಟೇಲ್ ಆಗಿ ಆವತ್ತು ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ನನ್ಗೆ ಇವತ್ತು ಹೇಳಬೇಕಂತ ಅನಿಸ್ತಾ ಇತ್ತು. ಅಂದರೆ ನಾನು ಹೇಳಿದ್ದೆ ಅಲ್ವಾ, ನನಗೆ ಹೇಗೆ ಇದು ವರ್ಕ್ ಆಗತ್ತೆ ಅಂತ ನೋಡಿಕೊಂಡು ನಿಮ್ಗೆ ಹೇಳ್ತೀನಿ ಅಂತ. ನಾನು ಅಂದ್ಕೊಂಡ ಪ್ರಕಾರ ನಾನು ಇಂಡಿಗೋ ಮತ್ತು ಮೆಹಂದಿ ಹಾಕಿಬಿಟ್ಟು 15 ದಿನ ದಾಟಿನೇ ಹೋಯಿತು. ರಿಸಲ್ಟ್ ಚೆನ್ನಾಗಿದೆ, ಎಲ್ಲೂ ಕಾಣಿಸ್ತಾ ಇಲ್ಲ. <laughs> ಈ ಹೊರಗಡೆ ಸಿಗೋ ಡೈಗಿಂತಲೂ ಈ ಮೆಹಂದಿ ಇಂಡಿಗೋ ಪೌಡರ್ ಎಲ್ಲ ಹತ್ರ ಒಳ್ಳೇದು ಅಂತ ನನಗನ್ನಿಸ್ತಾ ಇದೆ. ಮತ್ತು ನನಗೆ ಕೂದಲ ಸ್ವಲ್ಪ ಉದ್ದ ಆಗಿದೆ, ಆದರೆ ಹೇರ್ ಫಾಲ್ ಆಗತ್ತೆ. ಮೆಹಂದಿ ಹಾಕ್ಲಿ ಬಿಡ್ಲಿ, ಮುಂಚೆಯಿಂದನೂ ನನಗೆ ಕೂದಲು ಉದುರೋದು ಇತ್ತು, ಅಷ್ಟೇ ಕೂದಲು ಉದುರ್ತಾ ಇದೆ, ಅದಕ್ಕೂ ಜಾಸ್ತಿ ಏನು ಉದುರಿ ಹೋಗ್ತಾ ಇಲ್ಲ. ನೀವು ಕೇಳ್ತಿದ್ರಿ ಅಲ್ವಾ, ತುಂಬ ಡ್ರೈ ಅನ್ಸೋದಿಲ್ವಾ ಮೆಹಂದಿ ಹಚ್ಚಿದ ನಂತರ ಅಂತ? ಇಲ್ಲ, ಡ್ರೈ ಅಂತ ಅನ್ಸೋದಿಲ್ಲ. ನಿಮಗೆ ನನ್ನ ತಲೆ ಕೂದಲ ನೋಡಿದ್ರೇನೆ ಗೊತ್ತಾಗಬಹುದು. ಇನ್ನ ಒಂದೇನಪ್ಪಾ ಅಂತಂದ್ರೆ, ನೀವು ಇವತ್ತು ತಲೆ ಸ್ನಾನ ಮಾಡ್ತೀರಿ ಅಂತಂದ್ರೆ ನಿನ್ನೆ ದಿನ ಎಣ್ಣೆ ಹಚ್ಕೊಂಡು ಇವತ್ತು ತಲೆ ಸ್ನಾನ ಮಾಡಿ ಪ್ರತಿ ಬಾರಿನೂ ತಲೆ ಸ್ನಾನ ಮಾಡುವಾಗೆಲ್ಲಾನು, ಅವಾಗ ಕೂದಲು ನಿಮ್ಗೆ ರಫ್ ಅಂತ ಅನ್ಸೋದಿಲ್ಲ. ಇನ್ನ ನಾನು ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.